ನಿನ್ನೆ ತಾನೇ ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದೆ. ಆ ಫಲಿತಾಂಶ ನೋಡಿದ ಮೇಲೆ ಅದರಲ್ಲಿ ಕೆಲವು ಅಂಶಗಳನ್ನು ಗಮನಿಸಿದಾಗ ಕರ್ನಾಟಕ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಯಾವ ಕಡೆ ಸಾಗ್ತಾ ಇದೆ ಅಂತೇಳಿ ಒಂದು ರೀತಿ ಯಾರಾದರೂ ಪ್ರಜ್ಞಾವಂತರಿಗೆ ಗಾಬರಿ ಆಗೋ ಮಟ್ಟಕ್ಕೆ ನಿನ್ನೆ ಫಲಿತಾಂಶ ಬಂದಿದೆ. ಒಂದು ದಶಕದ ಹಿಂದೆ ಏನು ಫಲಿತಾಂಶ ಇತ್ತು, ಆ ಅದಕ್ಕಿಂತ ಕಳಪೆ ಫಲಿತಾಂಶವನ್ನು ನಿನ್ನೆ ಪ್ರಕಟಿಸಿದಂಥ ಎಸ್ ಎಸ್ ಎಲ್ ಸಿ ಬೋರ್ಡ್ನಿಂದ ಪ್ರಕಟವಾದಂಥ ಒಂದು ಫಲಿತಾಂಶ ತೋರಿಸ್ತಾ ಇದೆ. ಇಲ್ಲಿ ಮಾಹಿತಿ ಪ್ರಕಾರ ಎಂಟು ಪಾಯಿಂಟ್ ಐದು ಒಂಬತ್ತು ಲಕ್ಷ ಜನ ಮಕ್ಕಳು ಪರೀಕ್ಷೆ ಬರೀತಾರೆ, ಆರು ಪಾಯಿಂಟ್ ಮೂರು ಒಂದು ಲಕ್ಷ ಜನ ಮಕ್ಕಳು ಪಾಸಾಗ್ತಾರೆ. ಆದರೆ ಅವ್ರು ಯಾವ ರೀತಿ ಪಾಸಾಗ್ತಾರೆ ಅಂತ ಹೇಳಿದ್ರೆ, ಅದರಲ್ಲಿ ಒಂದು ಪಾಯಿಂಟ್ ಏಳು ಏಳು ಲಕ್ಷ ಮಕ್ಕಳಿಗೆ ಶೇಕಡ ಇಪ್ಪತ್ತರಷ್ಟು ಕೃಪಾಂಕ ಕೊಡೋದು. ಈ ಕೃಪಾಂಕ ಕೊಡೋ ಪದ್ಧತಿ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವಾಗ ಜಾರಿಯಲ್ಲಿರುತ್ತೆ ಅಂದರೆ, ಒಂದು ವೇಳೆ ಏನಾದರೂ ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ಲೋಪದೋಷ ಇದ್ದರೆ, ಯಾವುದಾದ್ರೂ ಪ್ರಶ್ನೆ ತಪ್ಪಾಗಿ ಮುದ್ರಿಸಿದರೆ ಆ ತಪ್ಪಾಗಿರ್ತಕ್ಕಂಥ ಪ್ರಶ್ನೆಗೆ ಮಾತ್ರ ಕೃಪಾಂಕ ಕೊಡೋ ಪದ್ಧತಿ ಇರಬೇಕು. ಆದರೆ ಎಲ್ಲೋ ಒಂದು ಕಡೆ ಮಕ್ಕಳು ಚೆನ್ನಾಗಿ ಎಕ್ಸಾಮ್ ಬರೆದಿಲ್ಲ ಅನ್ನೋ ಕಾರಣಕ್ಕಾಗಿ ಅಥವಾ ಅವ್ರ ಫಲಿತಾಂಶ ಕಡಿಮೆ ಇದೆ ಅದನ್ನು ಮೇಲಕ್ಕೆ ಎತ್ತಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಕೆ ಇ ಎ ಅಥಾರಿಟಿ ನಿನ್ನೆ ಮೇಡಮ್ ಅವರು ಹೇಳಿರೋ ಪ್ರಕಾರ ಈ ಇಪ್ಪತ್ತು ಪರ್ಸೆಂಟ್ ಕೃಪಾಂಕ ಕೊಡಲಿಲ್ಲ ಅಂದಿದ್ದಿದ್ರೆ ನಮ್ಮ ಫಲಿತಾಂಶ ಐವತ್ನಾಲ್ಕು ಪರ್ಸೆಂಟ್ ಆಗ್ತಾಯಿತ್ತು. ಹಿಂದಿನ ವರ್ಷ ಎಂಬತ್ತ್ಮೂರು ಪರ್ಸೆಂಟ್ ಇತ್ತು, ಈ ವರ್ಷ ಎಪ್ಪತ್ತ್ಮೂರು ಪರ್ಸೆಂಟಿಗೆ ತಂದಿದ್ದಾರೆ. ಐವತ್ನಾಲ್ಕು ಪರ್ಸೆಂಟ್ ಇದ್ದಂಥ ಫಲಿತಾಂಶವನ್ನು ಎಪ್ಪತ್ತ್ಮೂರು ಪರ್ಸೆಂಟಿಗೆ ತರೋದಕ್ಕೆ ಶೇಕಡ ಇಪ್ಪತ್ತರಷ್ಟು ಕೃಪಾಂಕವನ್ನು ಕೊಟ್ಟು ತರುವಂಥದ್ದಾಗಿದೆ. ನಾನು ಇದರಲ್ಲಿ ಶಿಕ್ಷಕರದ್ದಾಗಲಿ ಮಕ್ಕಳದಾಗಲಿ ಇಲ್ಲಿ ಯಾವುದೇ ರೀತಿಯಾದ ಲೋಪ ಇದೆ ಅಂತ ನನಗೆ ಅನಿಸ್ತಾ ಇಲ್ಲ. ನೇರವಾಗಿ ಸರ್ಕಾರ ಇದರ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಆದ್ಯತೆ ಏನು ಅನ್ನೋದು ನಾವು ಪ್ರಶ್ನೆ ಮಾಡಬೇಕಾದಂಥ ವಿಚಾರ. ಇವತ್ತು ಶಾಲಾ ಕಾಲೇಜಲ್ಲಿ ಕಲಿತಾರೆ ಅಂತ ಮಕ್ಕಳ ಸರ್ಕಾರದ ಆದ್ಯತೆ, ಅಥವಾ ಅವ್ರ ತಾಯಂದ್ರಿಗೆ ಕೆಲವು ಚೀಪ್ ಪಾಪ್ಯುಲಾರಿಟಿ ಸ್ಕೀಮ್ಗಳನ್ನು ಅನೌನ್ಸ್ ಮಾಡಿಕೊಂಡು ಅದನ್ನೇ ಒಂದು ದೊಡ್ಡ ಅಜೆಂಡಾ ಮಾಡಿಕೊಂಡು ಈ ಕಡೆ ಈ ಪ್ರಯಾರಿಟಿ ಸೆಕ್ಟರ್ ಅಂತ ಏನು ಬರಬೇಕಾಗಿತ್ತು ಮಕ್ಕಳ ವಿದ್ಯಾಭ್ಯಾಸ ಅಂಥೇಳಿ ಅದ್ರ ಕಡೆ ಗಮನ ಕೊಡದೆ, ನಿನ್ನೆ ಕೂಡ ಒಂದು ಪತ್ರಿಕೆ ವಿಜಯ ಕರ್ನಾಟಕದಲ್ಲಿ ಅಲ್ಲಿ ಮಾಹಿತಿ ಇರೋ ಪ್ರಕಾರ ಈ ರಾಜ್ಯದಲ್ಲಿ ಸುಮಾರು ಅರವತ್ತು ಸಾವಿರ ಕೊಠಡಿಗಳು ದುರಸ್ತಿ ಆಗಬೇಕಾಗಿದೆ. ಈಗ ಮಳೆಗಾಲ ಪ್ರಾರಂಭ ಆಯಿತು. ಜೂನ್ ಒಂದನೇ ತರಗತಿಗಳಿಂದ ಈ ತಿಂಗಳು ಇಪ್ಪತ್ತೊಂಬತ್ತರಿಂದ ತರಗತಿಗಳು ಪ್ರಾರಂಭ ಆಗುತ್ತೆ. ಇಂಥ ಅಧ್ವಾನ ಸ್ಥಿತಿನಲ್ಲಿ ಇದ್ದು ಆ ಕಡೆ ಸರ್ಕಾರ ಗಮನ ಕೊಡಬೇಕಾ, ಅದು ಬಿಟ್ಟು ಬೇರೆ ಬೇರೆ ಕಡೆ ಗಮನ ಕೊಡಬೇಕಾ? ದುಡ್ಡು ಜಾಸ್ತಿ ಇದ್ದರೆ ಆ ಕಡೆ ಗಮನ ಕೊಡಲಿ, ಆದರೆ ಸರ್ಕಾರಗಳ ಆದ್ಯತೆ ಏನಾಗಬೇಕು? ಸರ್ಕಾರದ ಆದ್ಯತೆ ಈ ಶಿಕ್ಷಣ ವ್ಯವಸ್ಥೆ. ಇವತ್ತು ನಿಜಕ್ಕೂ ಕೂಡ ಒಂದು ದೊಡ್ಡ ದುರಂತ ಇದು. ನೂರು ಜನ ಪರೀಕ್ಷೆ ಬರೆದ್ರೆ ಐವತ್ನಾಲ್ಕು ಜನ ಐವತ್ತ್ಮೂರು ಜನ ಮಾತ್ರ ತಮ್ಮ ಸ್ವಂತ ಶಕ್ತಿಯಿಂದ ಪಾಸಾಗ್ತಾರೆ. ಮಿಕ್ಕಂಥ ನಲವತ್ತಾರು ಪರ್ಸೆಂಟ್ ಜನನ ಅವರು ನಪಾಸಾಗ್ತಾರೆ ಅಥವಾ ಫೇಲ್ ಆಗ್ತಾರೆ ಅನ್ನೋದು ಅನ್ನೋದಾದರೆ ಖಂಡಿತವಾಗ್ಲೂ ಕೂಡ ಇದೊಂದು ಆತಂಕಕಾರಿ ಬೆಳವಣಿಗೆ. ಇದಕ್ಕೆ ನೇರ ಹೊಣೆ ಸರ್ಕಾರ ಮತ್ತು ಈ ಶಿಕ್ಷಣ ಇಲಾಖೆ, ಶಿಕ್ಷಣ ಸಚಿವರು ಇದರ ನೇರ ಹೊಣೆಯನ್ನು ಹೊರಬೇಕಾಗತ್ತೆ. ಯಾವ ಒಂದು ಕಾಂಗ್ರೆಸ್ ಸರ್ಕಾರ ಕಳೆದ ಐವತ್ತೈದು ಅರವತ್ತು ವರ್ಷಗಳಿಂದ ಈ ರಾಜ್ಯದಲ್ಲಿ ಆಡಳಿತ ನಡೆಸಿ ಇವತ್ತು ಈ ಶಿಕ್ಷಣ ವ್ಯವಸ್ಥೆಯನ್ನು ಇಂಥ ದುಸ್ಥಿತಿಗೆ ತಂದಿದೆ, ಈ ಸರ್ಕಾರ ಇದರ ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ. ಈಗಿನ ಶಿಕ್ಷಣ ಸಚಿವರು ತಮಗೆ ತೋಚಿದ ರೀತಿಯಲ್ಲಿ ನೀತಿ ನಿಯಮಗಳನ್ನು ತಂದುಕೊಂಡು ಅವರು ತಮಗೆ ತೋಚಿದ ರೀತಿಯಲ್ಲಿ ದಿನಕ್ಕೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಮಾಡಿಕೊಂಡು ಇವತ್ತು ವಿದ್ಯಾರ್ಥಿಗಳಲ್ಲಿ ಆತಂಕ ಮೂಡಿಸಿದ್ರು, ಶಿಕ್ಷಕರಲ್ಲಿ ಗೊಂದಲ ಮೂಡಿಸಿದ್ರು. ಅದರ ಜೊತೆಗೆ ಮೂಲಭೂತವಾಗಿ ಏನಾಗಬೇಕು ಆ ಕಡೆ ಗಮನ ಕೊಡೋದು. ನಾನು ಕೇವಲ ಈ ಒಂದು ವರ್ಷದ ಅವಧಿ ಪೂರೈಸ್ತಿರ್ತಕ್ಕಂಥ ಈಗಿನ ಸರ್ಕಾರ ಅಲ್ಲ, ಅರವತ್ತು ವರ್ಷಕ್ಕೂ ಹೆಚ್ಚು ಕಾಲ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯವನ್ನು ಆಡಳಿತ ಮಾಡಿದೆ. ಏನು ಮಾಡಿದ್ರೆ ಹಾಗಾದರೆ ಶಿಕ್ಷಣ ವ್ಯವಸ್ಥೆಗೆ, ಬಡ ಮಕ್ಕಳು ಕಲಿತಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಗೆ ಏನು ಕಾಂಟ್ರಿಬ್ಯೂಷನ್ ಸರ್ಕಾರದ್ದು? ಈ ಪ್ರಶ್ನೆಯಿಂದ ನಾನು ಕೇಳೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಬೇರೆ ವಿಚಾರಗಳನ್ನು, ಉಪಮುಖ್ಯಮಂತ್ರಿಗಳು ಬೇರೆ ಬೇರೆ ವಿಚಾರಗಳನ್ನು, ಹಾಗೆ ಶಿಕ್ಷಣ ಸಚಿವರು ಬೇರೆ ಬೇರೆ ವಿಚಾರಗಳನ್ನು ಮುನ್ನೆಲೆಗೆ ತಂದು ಚರ್ಚೆ ಮಾಡ್ತಾರೆ. ಆದರೆ ಈ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ? ಇವತ್ತು ಆ ಇವತ್ತು ಈ ಫಲಿತಾಂಶ ಬಂದ ತಕ್ಷಣ ರಾಜ್ಯದಾದ್ಯಂತ ಸುಮಾರು ಜನ ವಿದ್ಯಾರ್ಥಿಗಳಿಗಾಗಲೇ ಆತ್ಮಹತ್ಯೆ ಇನ್ನೊಂದು ಮತ್ತೊಂದು ಅಂತೇಳಿ ಆ ಒಂದು ಒಂದು ರೀತಿಯಾಗಿ ಆತಂಕಕ್ಕೊಳಗಾಗಿ ಮಕ್ಕಳು ಆ ರೀತಿ ಒಂದು ಕ ಇದನ್ನು ಕೈಗೊಳ್ತಾ ಇದ್ದಾರೆ. ಖಂಡಿತ ಕೂಡ ಒಂದು ಜವಾಬ್ದಾರಿಯುತ ಸರ್ಕಾರ ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲಿ ಯಾಕೆ ಈ ಫಲಿತಾಂಶ ಬಂದಿದೆ ಅಂದರೆ, ಶಿಕ್ಷಕರಿದ್ದ ಕಡೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಮಕ್ಕಳಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಮಕ್ಕಳಿರೋ ಕಡೆ ಶಿಕ್ಷಕರಿಲ್ಲ. ಈ ರೀತಿಯ ಬರೀ ಇಲ್ಲಗಳ ನಡುವೆ ಇದರ ಜೊತೆಗೆ ಈ ಸರ್ಕಾರದ ಧೋರಣೆ, ಅನುದಾನ ರಹಿತ ಶಾಲೆಗಳೇನಿದ್ದಾವೆ ಈ ರಾಜ್ಯದಲ್ಲಿ ಎರಡು ಲಕ್ಷ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಅಲ್ಲಿ ಕಲಿತಿದ್ದಾರೆ. ಆ ಮೇಷ್ಟ್ರುಗಳಿಗೆ ಎರಡು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮಂತ್ ಸಂಬಳ ಆಗಿಲ್ಲ ಇನ್ನೂ ಕೂಡ. ಸೊ ಈ ರೀತಿ ಶಿಕ್ಷಕರನ್ನ ಒಂದು ರೀತಿ ಅಸ ಅತಂತ್ರ ಸ್ಥಿತಿಗೆ ತಲುಪಿ ಶಿಕ್ಷಕರಿಗೆ ಅನುದಾನ ರಹಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ತಿಂಗಳು ಸರಿಯಾಗಿ ಸಂಬಳ ಕೊಡುವಂಥ ಪದ್ಧತಿ ಇಲ್ಲ. ಅವರ ಮನಸ್ಸೋ ಇಚ್ಛೆ ಒಂದು ರೀತಿ ಒಂದು ಕಡೆ ಆಡಳಿತ ಮಂಡಳಿಯವರು ಆ ಶಿಕ್ಷಕರನ್ನ ಶೋಷಣೆ ಮಾಡ್ತಾರೆ, ಇನ್ನೊಂದು ಕಡೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಸರ್ಕಾರ ಆಡಳಿತ ಮಂಡಳಿಯವ್ರನ್ನೂ ಶೋಷಣೆ ಮಾಡುತ್ತೆ, ಸರ್ಕಾರ ಶಿಕ್ಷಕರನ್ನು ಶೋಷಣೆ ಮಾಡುತ್ತೆ. ಇಂಥ ಪದ್ಧತಿ ಇಟ್ಕೊಂಡು ಈ ರೀತಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ನಿಜಕ್ಕೂ ಇದೊಂದು ನಾಚಿಕೆಗೇಡಿನ ಸಂಗತಿ. ಕೃಪಾಂಕ ಕೊಟ್ಟು ಪಾಸ್ ಮಾಡೋದು ಆ ಮಕ್ಕಳಿಗೆ ನಾವು ಕಲಿಸ್ಬೇಕಾಗಿರೋದು ಅಂಕಕ್ಕಾಗಿ ಅಲ್ಲ. ನಾವು ಮಕ್ಕಳಿಗೆ ಅವರು ಕೇವಲ ಏಳು ಎಂಟು ಹತ್ತು ಮಾರ್ಕ್ಸ್ ಅಂದರೆ ಇದ್ರ ಏನು ಹೇಳಿ ತೋರಿಸುತ್ತೆ ಅಂದರೆ, ಯಾವುದೇ ಒಬ್ಬ ವಿದ್ಯಾರ್ಥಿ ಆರು ಸಬ್ಜೆಕ್ಟಲ್ಲಿ ಮೂರು ಸಬ್ಜೆಕ್ಟಲ್ಲಿ ಮಾತ್ರ ಪಾಸ್ ಆಗಿದ್ದರೂ ಕೂಡ ಇನ್ನು ಮೂರು ಸಬ್ಜೆಕ್ಟ್ಗೆ ಅವನಿಗೆ ಕೃಪಾಂಕಗಳನ್ನು ನೀಡಿ ಪಾಸ್ ಮಾಡುವಂಥ ಒಂದು ವ್ಯವಸ್ಥೆ. ಈಗಾಗಲೇ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಈ ರೀತಿಯ ಫಲಿತಾಂಶ ಬಂದಿದೆ. ನೇರವಾಗಿ ಇದರ ಹೊಣೆಯನ್ನು ನಾನು ಆಗ್ರಹ ಮಾಡ್ತೇನೆ, ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಸರ್ಕಾರ ಈ ಹೊಣೆಯನ್ನು ಹೊರಬೇಕು. ಇನ್ನು ಮುಂದಾದರೂ ಕೂಡ ಎಚ್ಚೆತ್ಕೊಂಡು, ಅದರಲ್ಲೂ ವಿಶೇಷವಾಗಿ ತುಮಕೂರು ಜಿಲ್ಲೆ ಡಿ ಡಿ ಪಿ I Tumakuru ಜಿಲ್ಲೆ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಉಪನಿರ್ದೇಶಕರು ಏನಿದ್ದಾರೆ, ಯಾವ ಒಂದು ಜಿಲ್ಲೆಯ ಫಲಿತಾಂಶ ಹಿಂದಿನ ವರ್ಷ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಫಲಿತಾಂಶ ಒಂಬತ್ತನೇ ಸ್ಥಾನದಲ್ಲಿತ್ತು, ಈಗ ಮೂವತ್ತನೇ ಸ್ಥಾನಕ್ಕೆ ಹೋಗಿದೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಅಂದರೆ ನಮ್ಮ ಪಾವಗಡ, ಶಿರಾ, ಮಧುಗಿರಿ, ಕೊರಟಗೆರೆ ಈ ನಾಲ್ಕು ತಾಲೂಕುಗಳ ಫಲಿತಾಂಶ ಮೂವತ್ತನೇ ಸ್ಥಾನಕ್ಕೆ ಹೋಗಿದೆ. ತುಮಕೂರು ಜಿಲ್ಲೆಯ ಫಲಿತಾಂಶ ಹಿಂದಿನ ಬಾರಿ ಹದಿನಾರನೇ ಸ್ಥಾನದಲ್ಲಿತ್ತು, ಇಪ್ಪತ್ತನೇ ಸ್ಥಾ ಹದಿನಾರನೇ ಸ್ಥಾನ ಹಿಂದಿನ ಬಾರಿ ಸ್ವಲ್ಪ ಇಂಪ್ರೂವ್ ಆಗಿದೆ ಅದು.
ಅದು ಇಪ್ಪತ್ತೈದು ಇಪ್ಪತ್ತಿತ್ತು ಹದಿನಾರು.
ಹಾಂ, ಈ ರೀತಿಯಾಗಿ ಟೋಟಲಿ ಒಂದು ಶಿಕ್ಷಣ ವ್ಯವಸ್ಥೆನೇ ಆತಂಕ ಪಡೋ ರೀತಿ ಇವತ್ತು ಫಲಿತಾಂಶ ಬಂದಿದೆ. ಮಕ್ಕಳು ಗಾಬರಿಗೊಂಡಿದ್ದಾರೆ. ಸರ್ಕಾರ ಮೂರು ಮೂರು ಪರೀಕ್ಷೆ, ಯಾರೇ ಒಬ್ಬ ಒಂದು ಕಾಮನ್ ಸೆನ್ಸ್ ಇರೋನ್ಗೆ ಅರ್ಥ ಆಗುತ್ತೆ, ಪರೀಕ್ಷೆ ನಡೆಸೋದು ಮುಖ್ಯ ಅಲ್ಲ, ಆ ಮಕ್ಕಳಿಗೆ ಪರೀಕ್ಷೆಗಿಂತ ಮುಂಚೆ ಅವ್ರನ್ನ ತಯಾರಿ ಮಾಡೋದು, ಅವ್ರಿಗೆ ಪಾಠ ಮಾಡೋದು, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಲಭ್ಯ. ನೀವು ಆ ಮಕ್ಕಳಿಗೆ ಕಾನ್ಸೆಪ್ಟನ್ನು ಹೇಳ್ಕೊಡದೆ ಪರೀಕ್ಷೆಗೆ ತಯಾರಿ ಮಾಡದೆ ಮೂರಲ್ಲ ಹತ್ತು ಪರೀಕ್ಷೆ ಮಾಡಿದ್ರು ಕೂಡ ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಇದು ಸರ್ಕಾರದ ಇಲಾಖೆಯ ಹಣ ವ್ಯಯ ಆಗುತ್ತೆ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡೋದಕ್ಕೆ, ಆ ಶಿಕ್ಷಕರಿಗೆ ಪನಿಷ್ಮೆಂಟ್ ಆಗುತ್ತೆ. ಅದೇನು ಯೋಚನೆ ಮಾಡಿದ್ರೆ ನಾವು ಮೂರು ಪರೀಕ್ಷೆ ಮಾಡ್ತೀವಿ, ಈಗ ಯಾರು ಫೇಲ್ ಆಗಿದ್ದಾರೆ ಮತ್ತೆ ಪಾಸ್ ಮಾ ಹೆಂಗೆ ಪಾಸ್ ಆಗೋದಕ್ಕೆ ಸಾಧ್ಯ ಅವರು? ಅವನು ಹತ್ತು ವರ್ಷ ಕಲಿತಾನೆ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯೋದಕ್ಕೆ, ಹತ್ತು ವರ್ಷ ಕಲ್ತಿರ್ತಾನೆ. ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಕಲಿತು ಹತ್ತನೇ ಕ್ಲಾಸ್ ಅವನು ಎಸ್ ಎಲ್ ಸಿ ಪರೀಕ್ಷೆ ಬೋರ್ಡ್ ಎಕ್ಸಾಮ್ ಬರೆಯೋದು. ಅವನು ಹತ್ತು ವರ್ಷ ಕಲಿತು ಬರೆಯೋಕ್ಕಾಗದೇ ಇರೋದನ್ನು ಇನ್ನು ಹದಿನೈದು ದಿವಸಕ್ಕೆ ಇನ್ನೊಂದು ಎಕ್ಸಾಮ್ ಮಾಡ್ತೀವಿ, ಅದರಲ್ಲಿ ಪಾಸ್ ಆಗ್ತಾರೆ, ಹೇಗೆ ಸಾಧ್ಯ ಅದು? ಇದು ಅತ್ಯಂತ ಶೋಚನೀಯವಾದಂಥ ಪರಿಸ್ಥಿತಿ. ಇದಕ್ಕೆ ಸಂಬಂಧಪಟ್ಟವರು ಮುಖ್ಯಮಂತ್ರಿ ಆದಿಯಾಗಿ, ಶಿಕ್ಷಣ ಸಚಿವರಾದಿಯಾಗಿ, ಶಿಕ್ಷಣ ಇಲಾಖೆ ವಿಶೇಷವಾಗಿ ಅಲ್ಲಿರ್ತಕ್ಕಂಥ I A S ಅಧಿಕಾರಿಗಳೇನಿದ್ದಾರೆ ಅವರು ಈ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ಈ ಜವಾಬ್ದಾರಿಯನ್ನು ಹೊತ್ತು ಶಿಕ್ಷಕರನ್ನ ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು, ಶಿಕ್ಷಣ ಸಂಸ್ಥೆಗಳನ್ನು ಒಂದು ಒಳ್ಳೆ ರೀತಿಯಲ್ಲಿ ಕಟ್ಟಿ ಬೆಳೆಸಬೇಕಾದಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇವತ್ತು ಕೂಡ ಇಲ್ಲಿ ಏನಾದರೂ ಸ್ವಲ್ಪ ಮರ್ಯಾದೆ ಉಳ್ಕೊಂಡಿದೆ ಸರ್ಕಾರಕ್ಕೆ ಅಂದರೆ ಅದು ಆ ಶಿಕ್ಷಕರ ಪರಿಶ್ರಮ. ಈ ಎಲ್ಲ ಅಧ್ವಾನಗಳ ಮಧ್ಯೆ ಕೂಡ ಆ ಶಿಕ್ಷಕರು ಕಷ್ಟಪಟ್ಟು ಕೆಲಸ ಮಾಡಿರೋದು ಇವತ್ತು ಈ ಈ ಒಂದು ಇದಕ್ಕೆ ಐವತ್ನಾಲ್ಕು ಪರ್ಸೆಂಟ್ ಏನು ಹೇಳಿದರೆ ಅಫಿಷಿಯಲ್ ಆಗಿ ಅದಕ್ಕೆ ಕಾರಣ ಆಗಿದೆ. ಇದರ ಕಡೆ ಗಮನ ಕೊಡಬೇಕು. ಇದು ಮೊದಲನೇ ವಿಚಾರ. ಎರಡನೇದು, ನಾನು ಒಂದು ವಿನಂತಿ ಮಾಡ್ತೇನೆ, ಪರೀಕ್ಷೆ ಬರೆದು ಪಾಸಾಗಿರ್ತಕ್ಕಂಥ ಮತ್ತು ಯಾವ ವಿದ್ಯಾರ್ಥಿಗಳು ಸುಮಾರು ನಲವತ್ತು ಪರ್ಸೆಂಟ್ ಮೂವತ್ತ ಮೂ ಏಳು ಪರ್ಸೆಂಟ್ ವಿದ್ಯಾರ್ಥಿಗಳು ನೂರಕ್ಕೆ ಮೂವತ್ತೇಳು ಜನ ಫೇಲ್ ಆಗಿದ್ದಾರೆ. ಖಂಡಿತ ಯಾರೂ ಕೂಡ ಧೃತಿಗೆಡಬೇಡಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಕೆಟ್ಟ ನಿರ್ಧಾರ ತೆಗೆದುಕೋಬೇಡಿ. ಕಾರಣ, ಇದು ಫಲಿತಾಂಶ ನಿಮ್ಮದಲ್ಲ, ಈ ಸಮಾಜ, ಈ ವ್ಯವಸ್ಥೆಗೆ ಇರ್ತಕ್ಕಂಥ ಕೈಗನ್ನಡಿ ಈ ಫಲಿತಾಂಶ. ನಿಮಗೂ ಕೂಡ ಒಂದು ಒಳ್ಳೆಯ ವಾತಾವರಣದಲ್ಲಿ ಹೇಳ್ಕೊಟ್ಟಿದ್ದಿದ್ರೆ, ನಿಮಗೂ ಕೂಡ ಒಂದು ಒಳ್ಳೆಯ ವಾತಾವರಣದಲ್ಲಿ ಕಲಿಕಾ ವಾತಾವರಣವನ್ನು ಮೂಡಿಸಿ ಸರಿಯಾದ ರೀತಿಯಲ್ಲಿ ಸರ್ಕಾರಗಳು ಜವಾಬ್ದಾರಿ ತಗೊಂಡು ಸೌಲಭ್ಯ ಕೊಟ್ಟಿದ್ದಿದ್ರೆ ನೀವು ಕೂಡ ಪಾಸಾಗ್ತಾ ಇದ್ರಿ. ಇದು ಪರೀಕ್ಷೆ ಫಲಿತಾಂಶ ಕೇವಲ ಅಂಕಗಳಿಗಾಗಿ ಅಂತಲ್ಲ, ಜೀವನ ಇನ್ನೂ ಬಹಳ ದೊಡ್ಡದಿದೆ, ಇನ್ನೂ ಮುಂದೆ ಪರೀಕ್ಷೆಗಳಿದ್ದಾವೆ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಒಂದು ಕೆಟ್ಟ ನಿರ್ಧಾರವನ್ನು ಮಾಡದೆ, ಧೃತಿಗೆಡದೆ, ಇದು ನಿಮ್ಮ ತಪ್ಪಲ್ಲ, ಇದು ಈ ವ್ಯವಸ್ಥೆಯ ತಪ್ಪು ಅಂತ ಹೇಳಿ ಮತ್ತೆ ಇನ್ನೊಂದು ಪ್ರಯತ್ನ ಮಾಡಿ ನೀವು ಮತ್ತೆ ಪರೀಕ್ಷೆ ಬರೆದು ಒಂದು ಒಳ್ಳೆಯ ಫಲಿತಾಂಶ ತೆಗೆದುಕೊಳ್ಳೋದ್ರ ಕಡೆ ಗಮನ ಕೊಡಿ. ಇದರಲ್ಲಿ ನಿಮ್ಗೆ ಅವಮಾನ ಆಗೋಂಥದ್ದು ಎಂಥದೂ ಇಲ್ಲ ಅನ್ನೋ ವಿನಂತಿಯನ್ನು ಕೂಡ ಆ ಮಕ್ಕಳಲ್ಲಿ ನಾನು ಮಾಡ್ತೇನೆ. ಹಾಗೆ ಮುಂದುವರೆದು ಯಾರು ಈ ಈ ರಾಜ್ಯದಲ್ಲಿ, ಈ ನಮ್ಮ ಈ ತುಮಕೂರು ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಸ್ಟೇಟ್ ಬೋರ್ಡ್ನಲ್ಲಿ ನಿನ್ನೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬಂದಿದೆ. ಎಸ್ ಎಸ್ ಎಲ್ ಸಿನಲ್ಲಿ ಆರುನೂರ ಹತ್ತಕ್ಕೂ ಹೆಚ್ಚು ಅಂಕಗಳನ್ನು ಯಾರು ತಗೊಂಡಿದ್ದಾರೆ ಆ ವಿದ್ಯಾರ್ಥಿಗಳು, ಹಾಗೆಯೇ I C S C ಮತ್ತು ಸಿ ಬಿ ಎಸ್ ಸಿನಲ್ಲಿ ಯಾರು ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟ್ಗೂ ಹೆಚ್ಚು ಫಲಿತಾಂಶವನ್ನು ತಗೊಂಡಿದ್ದಾರೆ ಆ ವಿದ್ಯಾರ್ಥಿಗಳು. ಕನ್ಫ್ಯೂಷನ್ ಬೇಡ. ಎಸ್ ಎಸ್ ಎಲ್ ಸಿನಲ್ಲಿ ಆರುನೂರ ಹತ್ತಕ್ಕೂ ಹೆಚ್ಚು ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು, ಎಸ್ ಎಸ್ ಎಲ್ ಸಿನಲ್ಲಿ ಆರುನೂರ ಹತ್ತಕ್ಕೂ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು, ಹಾಗೆ I C S C ಮತ್ತು ಸಿ ಬಿ ಎಸ್ ಸಿ ಹತ್ತನೇ ತರಗತಿ ಫಲಿತಾಂಶ ಬಂದಾಗ I C S ಸಿದು ಬಂದಿದೆ, ಸಿ ಬಿ ಎಸ್ ಸಿದು ಬರಬೇಕಾಗಿದೆ. ಯಾವುದೇ ವಿದ್ಯಾರ್ಥಿ ಎಪ್ ತೊಂಬತ್ತೈದು ಪರ್ಸೆಂಟ್ಗೂ ಹೆಚ್ಚು ಅಂಕವನ್ನು ಪಡೆದುಕೊಂಡು ಬಂದರೆ ಆ ವಿದ್ಯಾರ್ಥಿಗಳಿಗೆ ಸುಮಾರು ನೂರು ಜನಕ್ಕೆ ಈ ಹಿಂದಿನಂತೆ ಈ ವರ್ಷ ಕೂಡ ಆ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡಿಸುವಂಥ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಎರಡು ವರ್ಷ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನು ಆ ವಿದ್ಯಾರ್ಥಿಗಳಿಗೆ ಕೊಡಿಸುವಂಥ ಜವಾಬ್ದಾರಿಯನ್ನು ನಾನು ತೆಗೆದುಕೋತೇನೆ. ಆ ರೀತಿ ಯಾರಿಗಾದರೂ ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳು ಜಾತ್ಯತೀತವಾಗಿ, ಅವರು ಯಾವುದೇ ಜಾತಿಗೆ ಸೇರಿದವರಾಗಿರಲಿ, ಯಾವುದೇ ಶಾಲೆಗೆ ಸೇರಿದವರಾಗಿರಲಿ, ಅದು ಸರ್ಕಾರಿ ಇರ್ಬೋದು, ಅನುದಾನಿತ ಇರ್ಬೋದು, ಅನುದಾನ ರಹಿತ ಶಾಲೆ ಇರ್ಬೋದು, ಯಾವುದೇ ಶಾಲೆಯಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಆ ಸೌಕರ್ಯವನ್ನು ನಾನು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ತೆಗೆದುಕೊಂಡಿದ್ದೇನೆ. ಆ ಸೌಲಭ್ಯವನ್ನು ಈ ವರ್ಷ ಕೂಡ ಮುಂದುವರಿಸ್ತೇನೆ. ಯಾರಿಗೆ ಆಸಕ್ತಿ ಇದೆ ಅವರು ಇದರ ಒಂದು ಬೆನಿಫಿಟನ್ನು ಪಡ್ಕೋಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.